ಬಂಗಡೆ ಮೀನು ಫ್ರೈ ಬೇಕಾಗುವ ಸಾಮಗ್ರಿ: ಅರ್ಧ ಕಿಲೋ ಬಂಗಡೆ ಮೀನು ಕಟ್ ಮಾಡಿ ಈ ಥರ ಮಧ್ಯೆ ಸೀಳಿಟ್ಕೊಂಡಿದ್ದು, ಕ್ಲೀನಾಗಿ ತೊಳೆದು ಈ ಥರ ಮಧ್ಯೆ ಸೀಳಿಟ್ಕೋಬೇಕು. ಎಲ್ಲ ಮೀನುಗಳನ್ನು ಈ ಥರ ಸೀಳಿಟ್ಕೊಂಡಿದ್ದು. ಈ ಥರ ಸೀಳಿಟ್ಕೊಂಡ್ರೆ ಚೆನ್ನಾಗಿ ಉಪ್ಪು ಖಾರ ಹುಳಿ ಮಸಾಲೆ ಎಲ್ಲ ಹಿಡಿಯುತ್ತೆ. ಇದಕ್ಕೊಂದು ಗೋಲಿ ಗಾತ್ರದ ಹುಣಸೆಹಣ್ಣು, ಅದ್ರ ರಸ ಮಾತ್ರ ತೆಗೆದಿಟ್ಕೊಂಡಿದ್ದು. ಇದಕ್ಕೆ ಇವಾಗ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಲು ಸ್ಪೂನು ಅರ್ಶಿನದ ಪುಡಿ, ಒಂದು ಸ್ಪೂನು ಕಬಾಬ್ ಪೌಡರ್, ಎರಡು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನ್ ಖಾರ ಕಾರ್ನ್ಫ್ಲೋರ್, ಒಂದು ಚಮಚ ಅಕ್ಕಿ ಹಿಟ್ಟು, ಒಂದು ಕಾಲು ಸ್ಪೂನು ಉಪ್ಪು. ಮೊದಲಿಗೆ ಮೀನಿಗೆ ಉಪ್ಪು ಹಾಕಿ ಕಲಸಿಟ್ಟಿದ್ದಕ್ಕೆ ಅದು ಉಪ್ಪು ಹಾಕಿ ಮೀನಿಗೆ ಹಾಕಿ ಕಲಸಿಟ್ಟಿದ್ದು ಈ ಥರ ಸೀಳ್ಬಿಟ್ಟು. ಅದಕ್ಕೆ ಮಸಾಲೆಗೆ ಉಪ್ಪು ನೋಡಿಬಿಟ್ಟು ಹಾಕಬೇಕು. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಇವಾಗ ಖಾರ ಎಲ್ಲ ಕಲಸಾಗಿದೆ. ಮೀನಿಗೆ ಖಾರ ಹೇಗೆ ಹಚ್ಚೋದಂತ ತೋರಿಸ್ತೀನಿ. ಈ ಥರ ಎಲ್ಲ ಮೀನಿಗೂ ಖಾರ ಹಚ್ಚಿಡಬೇಕು ಮೇಲ್ಗಡೆ. ಅವಾಗ ಉಪ್ಪು ಖಾರ ಹುಳಿ ಎಲ್ಲ ಮೀನಿಗೆ ಹಿಡ್ಕೊಂಡಿರುತ್ತೆ. ಒಂದು ಅರ್ಧ ಗಂಟೆ ಬಿಟ್ಟು ಫ್ರೈ ಮಾಡಬೇಕು. ಈ ಮೀನಿಗೆ ಮೊದಲು ಖಾರ ಹಚ್ಚಿಟ್ಟಿದ್ದು ಮೀನು ಫ್ರೈಗೆ ಅಂತೇಳಿ. ಇವಾಗ ಖಾರ ಉಪ್ಪು ಎಲ್ಲ ಹಿಡ್ದಿದೆ. ಇವಾಗ ಒಂದು ಹಂಚಿಟ್ಟು ಹಂಚಿನಲ್ಲಿ ಈಗ ಬೇವಿನ ಸೊಪ್ಪು ಹಾಕಿದ್ದು ಈ ಥರ ಒಗ್ಗರಣೆ ಬೇವಿನ ಸೊಪ್ಪು. ಇದಕ್ಕೆ ಇವಾಗ ತೆಂಗಿನೆಣ್ಣೆ ಹಾಕಬೇಕು. ಈಗ ರವೆ ಮೀನು ಫ್ರೈಗೆ ರವೆ ಒಳಗೆ ಹಚ್ಚಿ ಹಂಚಿಗೆ ಹಾಕೋದು. ಮೇಲ್ಗಡೆ ಎಲ್ಲ ಚೆನ್ನಾಗಿ ಖಾರ ಹಿಡ್ದಿರುತ್ತೆ. ಈ ಥರ ಬೇವಿನ ಸೊಪ್ಪು ಮೇಲೆ ಮೇ ಹಾಕಿದರೆ ಭಾರಿ ಚೆನ್ನಾಗಾಗುತ್ತೆ. ಒಗ್ಗರಣೆ ಬೇವಿನ ಸೊಪ್ಪಿನ ಸ್ಮೆಲ್ಲೆಲ್ಲ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಒಂದು ಸೈಡ್ ಫ್ರೈ ಆಗಿದೆ ಇದು. ಇದನ್ನು ಕ್ಲೀನಾಗಿ ನೀಟಾಗಿ ತಿರ್ಸಾಕಬೇಕು. ಈ ಥರ ಎಲ್ಲ ಮೀನು ಒಂದು ಸೈಡ್ ತಿರ್ಸಾಕಾಗಿದೆ. ಬಂಗಡೆ ಫ್ರೈ ರೆಡಿಯಾಗಿದೆ ಇವಾಗ.